ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to Jaya's Kitchen Kannada. ಸ್ನೇಹಿತರೆ, ಇವತ್ತು ನಾನು ಮಾಡ್ತಾ ಇರೋಂಥ ರೆಸಿಪಿ ಬಂದು ಪಾಲಕ್ ಸೊಪ್ಪು ಸಾರು. ಇದನ್ನು ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದನ್ನು ಯಾವ ಥರ ಮಾಡೋದು ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಪಾಲಕ್ ಸೊಪ್ಪು ಸಾರು ಮಾಡೋದಕ್ಕೆ ಒಂದು ಕುಕ್ಕರು ಇಟ್ಟಿದ್ದೀನಿ. ಈಗ ನೋಡಿ, ಬೇಳೆನ ತೊಳೆದು ಈ ಥರ ಸೇರಿಸ್ತಾ ಇದ್ದೀನಿ. ಒಂದೆರಡು ಸತಿ ಬೇಳೆನ ತೊಳೆದ್ಬಿಟ್ಟು ಸೇರಿಸೋದ್ರಿಂದ ಧೂಳೇನನ್ನ ಇದ್ದರೆ ಗಲೀಜು ಹೋಗುತ್ತೆ. ಬೇಳೆ ಮುಳುಗುವಷ್ಟು ನೀರು ಹಾಕ್ಬಿಟ್ಟು ಒಂದು ವಿಸಿಲ್ಲು ಕೂಗಿಸ್ಕೊಬೇಕು. ನೋಡಿ, ಈ ಥರ ಪಾಲಕ್ ಸೊಪ್ಪು ಸಾರು ಮಾಡೋದಕ್ಕೆ ನಮ್ಗೆ ಬೇಳೆ ಹೆಚ್ಚು ಕಡಿಮೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಬೋದು. ನಾನಿಲ್ಲಿ 100 ಗ್ರಾಮ್ ಬೇಳೆ ಆಗುವಷ್ಟು ಹಾಕಿದ್ದೀನಿ. ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ವಿಸಿಲು ಕೂಗಿಸ್ಕೊಳ್ಳೋಣ. ಒಂದು ವಿಸಿಲ್ ಕೂಗಿಸ್ಕೊಂಡು ಯಾವ ಥರ ಮಾಡೋದು ಅಂತ ನೋಡೋಣ. ನೋಡಿ, ಬೇಳೆ ಒಂದು ವಿಸಿಲ್ಗೆ ಇಟ್ಕೊಂಡಿದ್ವಲ್ಲ, ಯಾವ ಥರ ಆಗಿದೆಯೋ ನೋಡೋಣ. ನೋಡಿ, ಈ ಥರ ಬೆಂದಿದೆ. ನೋಡಿ, ಈ ಥರ ಒಂದು ವಿಸಿಲ್ಗೆ ಇಟ್ಕೊಂಡ್ರೆ ಆಯಿತು. ನೋಡಿ, ಈ ಥರ ಬೆಂದೋಗ್ಬಿಡುತ್ತೆ ಒಂದು ವಿಸಿಲ್ಗೆನೇ. ಇವಾಗ ಇದಕ್ಕೆಲ್ಲ ಏನೇನು ಬೇಕೋ ಪದಾರ್ಥಗಳನ್ನ ಒಂದೊಂದೇ ಸೇರಿಸ್ಕೊಳ್ಳೋಣ. ನೋಡಿ, ಪಾಲಕ್ ಸೊಪ್ಪನ್ನ ಒಂದೆರಡು ಬಾರಿ ನೀಟಾಗಿ ತೊಳೆದು ಈ ಥರ ಇಟ್ಟಿದ್ದೀನಿ. ಒಂದು ಸ್ಟ್ರೈನಲ್ಲಿ ಹಾಕಿ ಇಟ್ಟಿದ್ದೀನಿ. ಈಗ ಸೊಪ್ಪನ್ನ ಸೇರಿಸ್ಕೊಳ್ಳೋಣ. greenish ಆಗಿ ಸೊಪ್ಪು ಸಾರನ್ನ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ. ಸೊಪ್ಪು ಎಲ್ಲ ಈ ಥರ ಸೇರಿಸ್ಕೊಬೇಕು. ಒಂದೆರಡರಿಂದ ಮೂರು ಸಾರಿ ತೊಳೆದು ಸೇರಿಸೋದ್ರಿಂದ ಮಣ್ಣು ಎಲ್ಲ ಏನು ಇಲ್ದಿರ ಕ್ಲೀನಾಗಿರುತ್ತೆ. ನೋಡಿ, ಸೊಪ್ಪೆಲ್ಲ ಸೇರಿಸಿದ್ದಾಯಿತು. ಈಗ ಒಂದು ಈರುಳ್ಳಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬೆಳ್ಳುಳ್ಳಿ ಬಿಡಿಸಿ ಈ ಥರ ಇಟ್ಕೊಂಡಿದ್ದೀನಿ. 5 ಹಸಿಮೆಣಸಿನ್ಕಾಯಿ, 2 ಟೊಮೆಟೊ ಈ ಟೈಮಲ್ಲಿ ಹಾಕ್ಕೊಬೇಕು. ಈ ಥರ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಾಡೋದ್ರಿಂದ ಪಾಲಕ್ ಸೊಪ್ಪು ಸಾರು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಎಲ್ಲ ಒಂದು ಸತಿ ಮಿಕ್ಸ್ ಮಾಡಿ. ಈಗ ನೋಡಿ, ಉಪ್ಪು ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪು ಸೇರಿಸ್ತಾ ಇದ್ದೀನಿ. ಒಂದು ಸತಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. greenish ಆಗಿ ಸಾರು ಮಾಡ್ಕೊಳ್ಳೋದು ಯಾವ ಥರ ಅಂದರೆ, ಫುಲ್ಲು ನಾವು ಲಿಡ್ಡು ಕ್ಲೋಸ್ ಮಾಡಿ ಮುಚ್ಚಬಾರ್ದು. ಈ ಥರ ನೋಡಿ, ಈ ಥರ ಓಪನ್ ಆಗಿ ಬೇಯಿಸ್ಕೊಬೇಕು. ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಬೇಯಿಸ್ಕೊಂಡು ಆಮೇಲೆ ಯಾವ ಥರ ಬೆಂದಿದೆಯೋ ನೋಡ್ಕೊಳ್ಳೋಣ. ನೋಡಿ, ನಾವು ಸೊಪ್ಪು ಎಲ್ಲ ಹಾಕಿ ತರಕಾರಿ 5 ನಿಮಿಷ ಆಯ್ತಲ್ವಾ ನೋಡಿ, ಎಷ್ಟು ನೀಟಾಗಿ ಎಲ್ಲ ಬೆಂದೋಗಿದೆ. 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ತುಂಬ ಸೂಪರಾಗಿ ನೋಡಿ ಸೊಪ್ಪೆಲ್ಲ ಬೆಂದೋಗಿದೆ. ಇವಾಗ ಈ ನೀರೆಲ್ಲ ಬಗ್ಸ್ಬಿಟ್ಟು ಒಂದೆರಡು ನಿಮಿಷ ತಣ್ಣಗೆ ಮಾಡಿಬಿಟ್ಟು ಮಿಕ್ಸಿ ಗ್ರೈಂಡ್ ಮಾಡಿಕೊಂಡು ಬಂದು ತೋರಿಸ್ತೀನಿ. ಈ ಸೊಪ್ಪು ಸೊಪ್ಪು ಮಾತ್ರ ಎತ್ಕೊಂಡು ರುಬ್ಕೊಬೇಕು. ನೋಡಿ, ಮಿಕ್ಸಿಗೆ ಹಾಕಿ ಒಂದು 2 ನಿಮಿಷ ತಣ್ಣಗಾದ ಮೇಲೆ ಈ ಥರ ಮಿಕ್ಸಿಗೆ ಹಾಕಿ ರನ್ ಆ್ಯಂಡ್ ಆಫ್ ಮಾಡಿಕೊಂಡ್ರೆ ಈ ಥರ ನಾವು ಒರಳಲ್ಲಿ ರುಬ್ತಿರಲ್ಲ, ಆ ಥರ ಆಗುತ್ತೆ ಸಾರು. ನೋಡಿ, greenish ಆಗಿ ಎಷ್ಟು ಚೆನ್ನಾಗಿದೆಯೋ ಈ ಸಾರು. ಪಾಲಕ್ ಸಾರು ತುಂಬ ಚೆನ್ನಾಗಿರುತ್ತೆ ಮುದ್ದೆಗೆ. ಇದನ್ನು ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ, ಈ ಥರ ರುಬ್ಕೊಂಡ್ರೆ ಆಯಿತು. ರನ್ ಮಾಡಿ ಆಫ್ ಮಾಡಿದ್ರೆ, ರನ್ ಆ್ಯಂಡ್ ಆಫ್ ಮಾಡಿಕೊಂಡ್ರೆ ಸಾಕು. ನೋಡಿ, ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ನಾನು ಅದೇ ಕುಕ್ಕರು ಇಟ್ಟಿದ್ದೀನಿ. ಈಗ ಸ್ವಲ್ಪ ಆಯಿಲ್ ಸೇರಿಸ್ಕೊಳ್ಳೋಣ. ನೋಡಿ, ಆಯಿಲು ಬಿಸಿಯಾಗಿದೆ, ಸಾಸಿವೆ ಸೇರಿಸ್ತಾ ಇದ್ದೀನಿ ಈಗ. ಈಗ ಒಂದು ಚಿಕ್ಕ ಈರುಳ್ಳಿನ ಈ ಥರ ಕಟ್ ಮಾಡಿದ್ದೀನಿ, ಅದನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು ಎಲ್ಲನೂ ಸೇರಿಸಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಕೆಂಪಿಗೆ ಫ್ರೈ ಮಾಡಿಕೊಂಡ್ರೆ ಸಾರು ತುಂಬ ಚೆನ್ನಾಗಿರುತ್ತೆ. ಈಗ ನಾವು ರುಬ್ಬಿಟ್ಕೊಂಡಿರೋ ಅಂತನ ಸೇರಿಸ್ಕೊಳ್ಳೋಣ. ಸೊಪ್ಪು ಎಲ್ಲ ನಾವು ರುಬ್ಬಿ ಇಟ್ಕೊಂಡಿದ್ವಲ್ಲ, ಅದನ್ನು ಸೇರಿಸ್ಕೊಳ್ಳೋಣ. ನಾನು ಎಕ್ಸ್ಟ್ರಾ ನೀರೇನು ಸೇರಿಸ್ತಾ ಇಲ್ಲ, ಸೊಪ್ಪು ಬೇಯಿಸ್ಕೊಂಡಿರೋ ನೀರನ್ನೇ ಸೇರಿಸ್ತಾ ಇದ್ದೀನಿ. ನಮ್ಗೆ ಜಾಸ್ತಿ ಸ್ವಲ್ಪ ತೆಳುವಾಗಬೇಕು ಅಂದರೆ ಸ್ವಲ್ಪ ನೀರು ಸೇರಿಸ್ಕೊಬೇಕು, ಇಲ್ಲ ಅಂದರೆ ಸೊಪ್ಪು ಬೇಯಿಸಿರೋದೇ ಸಾಕು. ನೋಡಿ, ಎಷ್ಟು ಚೆನ್ನಾಗಿದೆಯೋ. ತೆಳುವಾಗಬೇಕು ಅಂದರೆ ಇನ್ನು ಸ್ವಲ್ಪ ನೀರು ಸೇರಿಸ್ಕೊಬೇಕು. ಸ್ವಲ್ಪ ಗಟ್ಟಿ ಇರಲಿ ಅಂದರೆ ಇರಲಿ, ನನಗಿನ್ನೂ ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ ಇಲ್ಲಿ. ನೋಡಿ, ಸೂಪರಾಗಿ greenish ಆಗಿ ಪಾಲಕ್ ಸೊಪ್ಪು ಸಾರು ರೆಡಿ ಆಯಿತು. ಈ ಥರ ಸೊಪ್ಪು ಸಾರನ್ನ ನಿಮ್ಮ ಮನೆಯಲ್ಲೂ ನೀವು ಒಂದ್ಸತಿ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮಾಡಿ. ಸೂಪರಾಗಿ ಸಾರು ರೆಡಿ ಆಗುತ್ತೆ. ಒಂದು ಕುದಿ ಕುದ್ರೆ ಆಯಿತು. ಇವಾಗ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ಕುದಿ ಕುದಿಸ್ಕೊಳ್ಳೋಣ. ನೋಡಿ, ಈ ಥರ ಕುದೀತಾ ಇದೆ ಸಾರು. ಯಾಕಂದರೆ ನಾವು ಬೇರೆ ನೀರು ಏನು ಆ್ಯಡ್ ಮಾಡಿಲ್ಲ ಇದಕ್ಕೆ, ನಾವು ಬೇಳೆ ಸೊಪ್ಪು ಬೇಯಿಸ್ಕೊಂಡಿರೋದು ಮಾತ್ರ ಸೇರಿಸಿರೋದು. ಒಂದು ಕುದಿ ಬಂದರೆ ಸಾಕು. ಈ ಥರ ನಾನು ಹೇಳ್ಕೊಟ್ಟಿರೋ ರೀತಿ ಸೊಪ್ಪು ಸಾರು ಮಾಡಿದ್ರೆ ಸೊಪ್ಪು ಸಾರು ತಿಂದಿರೇ ಇರೋರು ಕೂಡ ಸೊಪ್ಪು ಸಾರು ವಾರಕ್ಕೊಮ್ಮೆ ಮಾಡಿಕೊಂಡು ತಿಂತಾರೆ. ಸೂಪರಾಗಿ ಸಾರು ರೆಡಿ ಆಯಿತು. ನಾನು ಮುದ್ದೆ ಜೊತೆ ಸರ್ವ್ ಮಾಡಿ ತೋರಿಸ್ತೀನಿ. ಸ್ನೇಹಿತರೆ, ಬಿಸಿ ಬಿಸಿಯಾಗಿ ಸೊಪ್ಪು ಸಾರು ಮುದ್ದೆ ರೆಡಿಯಾಗಿದೆ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ದಿರಾ ಕೊನೆ ತನಕ ವಿಡಿಯೋ ನೋಡಿ. ತುಂಬ ಧನ್ಯವಾದಗಳು.